ಬಲಾತ್ಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡಬಾರ್ದು. ನಾವು ಹೇಳೋದಿಷ್ಟೇ, ಅವರೆಲ್ಲರ ಎದುರಿಗೆ ಅವ್ರಿಗೂ ಅರ್ಥ ಆಗುವಾಗೆ ನಿಮಗೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾರಾದರೂ ರೈತರು ತಮ್ಮ ಭೂಮಿಯನ್ನ ಖುಷಿಯಿಂದ ಸ್ವಇಚ್ಛೆಯಿಂದ ನಮಗೆ ಸಾಕಾಗಿದೆ ವ್ಯವಸಾಯ ಬಿಟ್ಕೊಡ್ತೀವಿ ಅಂದ್ರೆ ನೀವು ಮಾರಾಯಣ ತಗೊಂಡೋಗ್ರಿ, ಸ್ವಾಧೀನ ಮಾಡ್ಕೊಳ್ಳಿ, ನಮ್ದೇನ. ಆದ್ರೆ ಇಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ರೈತ ನಾವು ಬಿಡಕ್ ತಯಾರಾಗಿಲ್ಲ ಅಂದ್ರೆ ಅದ್ರ ಪೈಕಿ ಒಂದು ಕುಂಟೆ ಕೂಡ ನೀವು ಸ್ವಾಧೀನ ಮಾಡೋದಕ್ಕೆ ನಾವು ಬಿಡುವುದಿಲ್ಲ, ಆಗುವುದಿಲ್ಲ, ಮಾಡಕೂಡ್ದು. ಇದು ನಮ್ಮ ಸ್ಪಷ್ಟ ಅಭಿಪ್ರಾಯ. ನಿಮಗೂ ಕಾನೂನು ಅರ್ಥವಾಗುತ್ತೆ. ನಾವು ಶಾಸನ ರಚನೆ ಮಾಡೋ ಸ್ಥಾನದಲ್ಲಿದ್ವಿ, ಇವತ್ತು ಕೆಳಗಿಳಿದಿದ್ದೀವಿ. ಇದೆಲ್ಲ ಜೀವನದಲ್ಲಿ ಚಕ್ರ ನಡೀತಾ ಇದೆ. ಬಲಾತ್ಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡಬಾರ್ದು. ಸ್ವಇಚ್ಛೆಯಿಂದ ಕೊಡೋದನ್ನು ನೀವು ತಗೊಳಕ್ಕೆ ನಮ್ಮ ಅಭ್ಯಂತರ ಇರುವುದಿಲ್ಲ. ನಾನು ಅವ್ರಿಗೆಲ್ಲ ಏನ್ ಬುದ್ಧಿವಾದ ಹೇಳಿದೆ ಅಂದ್ರೆ, ಕ್ಯೂನಲ್ಲಿ ನಿಂತ್ಕೋಬೇಕು, ನುಗ್ಗಿ ಬರಬಾರ್ದು. ಒಬ್ಬರೊಬ್ಬರಾಗಿ ಎಲ್ಲರೂ ಒಬ್ಬರೇ ತಗೊಂಡು ಕೊಟ್ರೆ ಅದು ಕೂಡ ಮತ್ತೆ ತಪ್ಪರ್ಥ ಕಲ್ಪನೆ ಮಾಡುತ್ತೆ. ಸಂಘಟನೆ ಮಾಡ್ಕೊಂಡಿದ್ದೀರಿ, ಗ್ಯಾಂಗ್, ಹಂಗೂ ಆಗ್ಬಾರ್ದು. ಒಬ್ರೊಬ್ರು ಬಂದು ಕೂತ್ಕೊಂಡು ನೀವೇನು ಬರ್ದಿದ್ದೀರಿ, ನಿಮ್ಗೆ ಯಾವ ಸರ್ವೆ ನಂಬರು, ಯಾವ ಊರು, ನಿಮ್ಗೆ ಇಷ್ಟ ಇದೆ ಇಲ್ಲ ತಿಳಿಸ್ಬಿಡಿ. ನಾವು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡ್ಕೊಳ್ತೇವೆ. ಭೂ ಸ್ವಾಧೀನ ಅಧಿಕಾರಿಯಾಗಿದ್ದೀವಿ. ದೇವನಹಳ್ಳಿ ಇದು ಮೊನ್ನೆ ತಾನೇ ತೀರ್ಮಾನ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ ಬಹಿರಂಗವಾಗಿ ಹೇಳಿದ್ದಾರೆ. ನಾವು ಇಷ್ಟ ಇಲ್ಲದೆ ಇರತಕ್ಕಂಥದ್ದು ದೌರ್ಜನ್ಯದಿಂದ ತಗೊಳ್ಳೋದಿಲ್ಲ. ನೋಟಿಫಿಕೇಶನ್ ಡ್ರಾಪ್ ಮಾಡಿದ್ದೇವೆ ಅನ್ನೋ ಪದ ಉಪಯೋಗಿಸಿದ್ದಾರೆ. ಸ್ವಇಚ್ಛೆಯಿಂದ ಕೊಡೋರಿಗೆ ನಮ್ದು ಈವಾಗಲೂ ನಾವು ಹೇಳೋದಷ್ಟೇ, ಬೇರೆ ಇನ್ನೇನು ಮಾತುಕತೆಗೆ ಅವಕಾಶ ಇಲ್ಲ. ಅತ್ಯಂತ ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗುತ್ತೆ. ರೈತರಿಗೆಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ. ಇಲ್ಲಿ ರಾಜಕಾರಣವೂ ಇಲ್ಲ, ಎಲೆಕ್ಷನ್ನೂ ಇಲ್ಲ, ಯಾರ ಹೆಸರು ನಾವು ತಗೊಳ್ಬೇಕಾಗಿಲ್ಲ, ಅನಾವಶ್ಯಕವಾಗಿ ಕೆಲಸಕ್ಕೆ ಬಾರದ ಪದಗಳನ್ನು ಬಳಸಬೇಕಾಗಿಲ್ಲ. ಸರ್ಕಾರದ ಉದ್ದೇಶ ಇಲ್ಲಿ ಸಫಲ ಆಗೋದಿಲ್ಲ, ಬೇರೆ ಇನ್ನೆಲ್ಲಾದ್ರೂ ಮಾಡಲಿ. ಇದುವರೆಗೆ ನಾವು ವಿಚಾರಣೆ ಮಾಡಿದ್ರೆ ಬಹುತೇಕ 90% ಜನರಿಗೆ ಇಷ್ಟ ಇಲ್ಲ. ಒಂದು ವೇಳೆ ಇಲ್ಲಿ ಸರ್ಕಾರದ ಭೂಮಿ ಇತ್ತು, ಸರ್ಕಾರದ ಭೂಮಿ ಬೇಕಾದ್ರೆ ತಗೊಂಡು ಮಾಡಲಿ, ನಮ್ದೇನು ಇಷ್ಟನ್ನು ಮಾಡಿಪ್ಪ, ಒಳ್ಳೇದಾಗ್ಲಿ, ಎಲ್ಲ ಸಹಕರಿಸ್ತಾರೆ, ಕ್ಯೂನಲ್ಲಿ ಬಂದು ನಿಂತ್ಕೊಳ್ತಾರೆ. ಅವ್ರಿಗೂ ಒಂದು ಮಾತು ಹೇಳ್ಬಿಡ್ತೀವಿ ನಾವು, ಒಬ್ರೊಬ್ರಾದ್ ಕೊಡ್ತಾರೆ. ದಯಮಾಡಿ ರೆಕಾರ್ಡಿಂಗ್ಸ್ ಅಲ್ಲಿ ನಾವು ನೋಡಿರೋರ ಪೈಕಿ ಸಣ್ಣ ರೈತರುಗಳೇ ಇದ್ದಾರೆ. ಇಷ್ಟಾದ್ರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಸರ್ವೋಚ್ಚ. ಸಂವಿಧಾನಕ್ಕೆ ಮೀರಿದವರು ತಾವು ಅಲ್ಲ, ನಾನು ಅಲ್ಲ, ಅವರು ಅಲ್ಲ. ಚೌಕಟ್ಟಿನೊಳಗೆ ನಾವು ಕೆಲಸ ಮಾಡಬೇಕಾಗುತ್ತೆ.
ಈಗ ಆತರಾತ್ರವಾಗಿ ನೋಟಿಫಿಕೇಶನ್ ಹೊರಡಿಸಿದ್ರಿ, ಒಂದು ವರ್ಷ ಆಗೋಯ್ತು. ವಹಿವಾಟು ಮಾಡಬಾರ್ದು ಅಂತೇಳಿ ಸಬ್ ರಿಜಿಸ್ಟರ್ ಆಫೀಸ್ಗೆ ನೀವು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಪಡಬಾರ್ದು ಕಷ್ಟ ಎಲ್ಲ ರೈತರು ಅನುಭವಿಸ್ಬೇಕು. ಆಯ್ತು, ಕಳೆದೇ ಹೋಯ್ತು. ಈಗ ತಾವು ಮೊನ್ನೆ ಕೆಲವರು ಹೇಳಿದಿರಂತೆ, ಮೊನ್ನೆ ನೀವು ಬಂದಾಗ ಹಿಂದಿನ ಮೀಟಿಂಗ್ ಅಲ್ಲಿ ಸುಮಾರು ಜನ ರೈತರು ಬಂದು ಹೇಳಿದ್ರು. ಇವತ್ತು ನಾವು ಬಂದು ಕೂತವ್ರಿಗೆ ಎದುರುಗಡೆ ಚೇರ್ ಹಾಕಿ ಕೂರಿಸಿ ಏನಪ್ಪಾ ಏನು ಬಲಾತ್ಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡಬಾರ್ದು. ನಾವು ಹೇಳೋದಿಷ್ಟೇ, ಅವರೆಲ್ಲರ ಎದುರಿಗೆ ಅವ್ರಿಗೂ ಅರ್ಥ ಆಗುವಾಗೆ ನಿಮಗೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾರಾದರೂ ರೈತರು ತಮ್ಮ ಭೂಮಿಯನ್ನ ಖುಷಿಯಿಂದ ಸ್ವಇಚ್ಛೆಯಿಂದ ನಮಗೆ ಸಾಕಾಗಿದೆ ವ್ಯವಸಾಯ ಬಿಟ್ಕೊಡ್ತೀವಿ ಅಂದ್ರೆ ನೀವು ಮಾರಾಯನ ತಗೊಂಡೋಗ್ರಿ, ಸ್ವಾಧೀನ ಮಾಡ್ಕೊಳ್ಳಿ, ನಮ್ದೇನ. ಆದ್ರೆ ಇಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ರೈತ ನಾವು ಬಿಡಕ್ ತಯಾರಾಗಿಲ್ಲ ಅಂದ್ರೆ ಅದ್ರ ಪೈಕಿ ಒಂದು ಕುಂಟೆ ಕೂಡ ನೀವು ಸ್ವಾಧೀನ ಮಾಡೋದಕ್ಕೆ ನಾವು ಬಿಡುವುದಿಲ್ಲ, ಆಗುವುದಿಲ್ಲ, ಮಾಡಕೂಡ್ದು. ಇದು ನಮ್ಮ ಸ್ಪಷ್ಟ ಅಭಿಪ್ರಾಯ. ನಿಮಗೂ ಕಾನೂನು ಅರ್ಥವಾಗುತ್ತೆ. ನಾವು ಶಾಸನ ರಚನೆ ಮಾಡೋ ಸ್ಥಾನದಲ್ಲಿದ್ವಿ, ಇವತ್ತು ಕೆಳಗಿಳಿದಿದ್ದೀವಿ. ಇದೆಲ್ಲ ಜೀವನದಲ್ಲಿ ಚಕ್ರ ನಡೀತಾ ಇದೆ. ಬಲಾತ್ಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡಬಾರ್ದು. ಸ್ವಇಚ್ಛೆಯಿಂದ ಕೊಡೋದನ್ನು ನೀವು ತಗೊಳಕ್ಕೆ ನಮ್ಮ ಅಭ್ಯಂತರ ಇರುವುದಿಲ್ಲ. ನಾನು ಅವ್ರಿಗೆಲ್ಲ ಏನ್ ಬುದ್ಧಿವಾದ ಹೇಳಿದೆ ಅಂದ್ರೆ, ಕ್ಯೂನಲ್ಲಿ ನಿಂತ್ಕೋಬೇಕು, ನುಗ್ಗಿ ಬರಬಾರ್ದು. ಒಬ್ಬರೊಬ್ಬರಾಗಿ ಎಲ್ಲರೂ ಒಬ್ಬರೇ ತಗೊಂಡು ಕೊಟ್ರೆ ಅದು ಕೂಡ ಮತ್ತೆ ತಪ್ಪರ್ಥ ಕಲ್ಪನೆ ಮಾಡುತ್ತೆ. ಸಂಘಟನೆ ಮಾಡ್ಕೊಂಡಿದ್ದೀರಿ, ಗ್ಯಾಂಗ್, ಹಂಗೂ ಆಗ್ಬಾರ್ದು. ಒಬ್ರೊಬ್ರು ಬಂದು ಕೂತ್ಕೊಂಡು ನೀವೇನು ಬರ್ದಿದ್ದೀರಿ, ನಿಮ್ಗೆ ಯಾವ ಸರ್ವೆ ನಂಬರು, ಯಾವ ಊರು, ನಿಮ್ಗೆ ಇಷ್ಟ ಇದೆ ಇಲ್ಲ ತಿಳಿಸ್ಬಿಡಿ. ನಾವು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡ್ಕೊಳ್ತೇವೆ. ಭೂ ಸ್ವಾಧೀನ ಅಧಿಕಾರಿಯಾಗಿದ್ದೀವಿ. ದೇವನಹಳ್ಳಿ ಇದು ಮೊನ್ನೆ ತಾನೇ ತೀರ್ಮಾನ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ ಬಹಿರಂಗವಾಗಿ ಹೇಳಿದ್ದಾರೆ, ನಾವು ಇಷ್ಟ ಇಲ್ಲದೆ ಇರತಕ್ಕಂಥದ್ದು ದೌರ್ಜನ್ಯದಿಂದ ತಗೊಳ್ಳೋದಿಲ್ಲ, ನೋಟಿಫಿಕೇಶನ್ ಡ್ರಾಪ್ ಮಾಡಿದ್ದೇವೆ ಅನ್ನೋ ಪದ ಉಪಯೋಗಿಸಿದ್ದಾರೆ. ಸ್ವಇಚ್ಛೆಯಿಂದ ಕೊಡೋರಿಗೆ ನಮ್ಗೆ ಇವಾಗಲೂ ನಾವು ಹೇಳೋದಷ್ಟೇ, ಬೇರೆ ಇನ್ನೇನು ಮಾತುಕತೆಗೆ ಅವಕಾಶ ಇಲ್ಲ. ಅತ್ಯಂತ ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗುತ್ತೆ. ರೈತರಿಗೆಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ. ಇಲ್ಲಿ ರಾಜಕಾರಣವೂ ಇಲ್ಲ, ಎಲೆಕ್ಷನ್ನೂ ಇಲ್ಲ, ಯಾರ ಹೆಸರು ನಾವು ತಗೊಳ್ಬೇಕಾಗಿಲ್ಲ, ಅನಾವಶ್ಯಕವಾಗಿ ಕೆಲಸಕ್ಕೆ ಬಾರದ ಪದಗಳನ್ನು ಬಳಸಬೇಕಾಗಿಲ್ಲ. ಸರ್ಕಾರದ ಉದ್ದೇಶ ಇಲ್ಲಿ ಸಫಲ ಆಗೋದಿಲ್ಲ, ಬೇರೆ ಇನ್ನೆಲ್ಲಾದ್ರೂ ಮಾಡಲಿ. ಇದುವರೆಗೆ ನಾವು ವಿಚಾರಣೆ ಮಾಡಿದ್ರೆ ಬಹುತೇಕ 90 ಭಾಗದ ಜನರಿಗೆ ಇಷ್ಟ ಇದೆ. ಒಂದು ವೇಳೆ ಇಲ್ಲಿ ಸರ್ಕಾರದ ಭೂಮಿ ಇತ್ತು, ಸರ್ಕಾರದ ಭೂಮಿ ಬೇಕಾದ್ರೆ ತಗೊಂಡು ಮಾಡಲಿ, ನಮ್ದೇನು ಇಷ್ಟನ್ನು ಮಾಡಿಪ್ಪ, ಒಳ್ಳೇದಾಗ್ಲಿ, ಎಲ್ಲ ಸಹಕರಿಸ್ತಾರೆ, ಕ್ಯೂನಲ್ಲಿ ಬಂದು ನಿಂತ್ಕೊಳ್ತಾರೆ. ಅವ್ರಿಗೂ ಒಂದು ಮಾತು ಹೇಳ್ಬಿಡ್ತೀವಿ ನಾವು, ಒಬ್ರೊಬ್ರ ಕೊಡ್ತಾರೆ. ದಯಮಾಡಿ ರೆಕಾರ್ಡಿಂಗ್ಸ್ ಅಲ್ಲಿ ನಾವು ನೋಡಿರೋರ್ ಪೈಕಿ ಸಣ್ಣ ರೈತರುಗಳೇ ಇದ್ದಾರೆ.
ಇಷ್ಟಾದರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಸರ್ವೋಚ್ಚ. ಸಂವಿಧಾನಕ್ಕೆ ಮೀರಿದವರು ತಾವು ಅಲ್ಲ, ನಾನು ಅಲ್ಲ, ಅವರು ಅಲ್ಲ. ಚೌಕಟ್ಟಿನೊಳಗೆ ನಾವು ಕೆಲಸ ಮಾಡಬೇಕಾಗುತ್ತೆ. ಈಗ ಆತರಾತ್ರವಾಗಿ ನೋಟಿಫಿಕೇಶನ್ ಹೊರಡಿಸಿದ್ರು, ಒಂದು ವರ್ಷ ಆಗೋಯ್ತು. ವಹಿವಾಟು ಮಾಡಬಾರ್ದು ಅಂತೇಳಿ ಸಬ್ ರಿಜಿಸ್ಟರ್ ಆಫೀಸ್ಗೆ ನೀವು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಪಡಬಾರ್ದು ಕಷ್ಟ ಎಲ್ಲ ರೈತರು ಅನುಭವಿಸಿದ್ರು. ಆಯ್ತು, ಕಳೆದೇ ಹೋಯ್ತು. ಈಗ ತಾವು ಮೊನ್ನೆ ಕೆಲವರು ಹೇಳಿದ್ದೀರಂತೆ, ಮೊನ್ನೆ ನೀವು ಬಂದಾಗ ಈ ಹಿಂದಿನ ಮೀಟಿಂಗ್ ಅಲ್ಲಿ ಸುಮಾರು ಜನ ರೈತರು ಬಂದು ಹೇಳಿದ್ರು. ಇವತ್ತು ನಾವು ಬಂದು ಕೂತವ್ರಿಗೆ ಎದುರುಗಡೆ ಚೇರ್ ಹಾಕಿ ಕೂರಿಸಿ ಏನಪ್ಪಾ ಏನು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.